ಉಡುಪಿ ಜಿಲ್ಲೆಯ ಬ್ರಹ್ಮಾವರ ತಾಲೂಕಿನ ಚೇರ್ಕಾಡಿಯಲ್ಲಿ ರಾಷ್ಟ್ರೋತ್ಥಾನ ಶಾಲೆ ಏಪ್ರಿಲ್ 30ಕ್ಕೆ ಆರಂಭವಾಗುತ್ತೆ ಅಂತ ಹೇಳ್ತಿದ್ದಾರೆ. ಆದ್ರೆ ಈ ಕಟ್ಟಡಗಳನ್ನ ನೋಡುವಾಗ ಹೌದಾ, ಅಷ್ಟು ಬೇಗ ಆಗತ್ತಾ, ಇಲ್ಲಿ ಮಳೆ ಕೂಡ ಸಿಕ್ಕಾಪಟ್ಟೆ ಜಾಸ್ತಿ ಬರುವಂತ ಒಂದು ಪ್ಲೇಸ್ ಇದು, ಈ ತರ ಪ್ರಶ್ನೆಗಳೆಲ್ಲ ಮೂಡುತ್ತೆ. ಆದ್ರೆ ಏಪ್ರಿಲ್ 30ಕ್ಕೆ ಇನಾಗ್ರೇಟ್ ಆಗೇ ಆಗತ್ತೆ ಅನ್ನುವಂಥದ್ದು, ಅದ್ರ ಬಗ್ಗೆ ಏನ್ ಹೇಳ್ತಾರೆ ಕೇಳೋಣ ಬನ್ನಿ ಸರ್. ಏಪ್ರಿಲ್ 30ಕ್ಕೆ ಎಲ್ಲ ಕೆಲಸಗಳು ಪೂರ್ಣವಾಗಿ ಶಾಲೆ ಶುರು ಆಗ್ತಾ ಇದೆ.
ಪ್ರಿಯ ಬಂಧುಗಳೇ, ಫೆಬ್ರವರಿ 26ಕ್ಕೆ 2024ರ ಫೆಬ್ರವರಿ 26ಕ್ಕೆ ಇಲ್ಲಿ ಭೂಮಿ ಪೂಜನೆ ಆಯಿತು. ಒಂದು ವಿಶಾಲವಾದಂತಹ ಮೈದಾನ ಥರದಂತಹ ಜಾಗ. ಆಮೇಲೆ ನಾವು ಕಾರ್ಯ ಶುರು ಮಾಡಿದ್ದೆ ಮಾರ್ಚ್ 15ರ ಹೊತ್ತಿಗೆ. ಆದರೆ ಈ ಸಲ ನಮಗೆ ಒಂದು ಸ್ವಲ್ಪ ತೊಂದರೆ ಕೊಟ್ಟಿದ್ದು ಮಳೆ. ಇದು ಸ್ವಲ್ಪ ಭೂಮಿಯ ಕೆಳಗಡೆ ಮೆತ್ತಗೆ ಇರುವುದರಿಂದ ಕೆಳಗಡೆಯಿಂದ ಬರಬೇಕಾಗಿತ್ತು. ಎಕ್ಸ್ಕವೇಷನು ಇದೆಲ್ಲ ಮಾಡಿದ ತಕ್ಷಣ ವಿಪರೀತ ಮಳೆ ಬಂದು ಒಂದು 2 ತಿಂಗಳು ಹೋಯಿತು. ಆದ್ರೂ ನಮ್ಮೆಲ್ಲ ಪ್ರಯತ್ನದಿಂದ ಈಗ ಸುಮಾರು 1.5 ಲಕ್ಷ ಸ್ಕ್ವೇರ್ ಫೀಟಿನ ಕಟ್ಟಡಗಳು, ಶಾಲಾ ಕಟ್ಟಡ, ಒಂದು ಹಾಸ್ಟೆಲ್ ಮತ್ತು ವಸತಿ ನಿಲಯ, ಇದೆಲ್ಲವನ್ನು ನಾವು ಸಿದ್ಧ ಮಾಡಿದ್ದೀವಿ. ಈಗಾಗಲೇ ಶೇಕಡ ಸ್ಕೂಲ್ ಬಿಲ್ಡಿಂಗು 90ರಷ್ಟು ಪೂರ್ಣ ಆಗಿದೆ. ಹಾಸ್ಟೆಲ್ ಬಿಲ್ಡಿಂಗು ಶೇಕಡ 75ರಷ್ಟು ಕಡೆ ಕಂಪ್ಲೀಟ್ ಆಗಿದೆ. ಇನ್ನು ಉಳಿದದ್ದು ಸ್ವಲ್ಪ ಸ್ವಲ್ಪ ಇದೆ. ಇನ್ನು ಮೈದಾನಗಳು, ಹೊರಗಿನ ಒಂದಷ್ಟು ವ್ಯವಸ್ಥೆ, ರಸ್ತೆ, ಡ್ರೈನ್ಗಳು ಇದೆಲ್ಲ ಕೆಲಸ ಆಗ್ತಾ ಇದೆ. ಇನ್ನು 40 ದಿವಸದೊಳಗೆ ಇದೆಲ್ಲವನ್ನ ಸಂಪೂರ್ಣ ಮಾಡುವಂಥ ವಿಶ್ವಾಸ. ಸುಮಾರು 400ರಿಂದ 500 ಜನ ಇಲ್ಲಿ ನಿತ್ಯ ಕೆಲಸ ಮಾಡ್ತಾ ಇದ್ದಾರೆ. ಬೇರೆ ಬೇರೆ ಏಜೆನ್ಸಿಗಳು ಅವ್ರವ್ರ ಕೆಲಸ ಅವ್ರವ್ರು ಮಾಡ್ತಾ ಇದ್ದಾರೆ, ಮುಗಿಸ್ತಾರೆ. ಇದಕ್ಕೆ ಬೇಕಾದಂಥ ಎಲೆಕ್ಟ್ರಿಸಿಟಿ, ನೀರು, ಸಾಕಷ್ಟು ಒಳ್ಳೆ ಪ್ರಮಾಣದ ನೀರು, ಬಾವಿ ಇದೆ. ಎಲ್ಲ ದೃಷ್ಟಿಯಿಂದ ಒಂದು ಒಳ್ಳೆಯ ಸುಸಜ್ಜಿತವಾದಂಥ ಇದು ಪರಿಸರ ನಿರ್ಮಾಣ ಆಗುತ್ತೆ. ಎರಡನೇದು, ಏಪ್ರಿಲ್ 30 ಬಹಳ ಒಳ್ಳೆಯ ದಿವಸ, ಅಕ್ಷಯ ತೃತೀಯ ಅಂತ ಇದೆ. ಸಾಮಾನ್ಯವಾಗಿ ಅಕ್ಷಯ ತೃತೀಯ ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯ ಇವತ್ತು ಇಡೀ ದೇಶದಲ್ಲಿದೆ. ಹಾಗಾಗಿ ನಾವು ಅಕ್ಷಯ ತೃತೀಯವನ್ನು ಸುಮಾರು 4 ತಿಂಗಳ ಮುಂಚೆನೇ ನಿಶ್ಚಯ ಮಾಡಿದ್ವಿ. ಇನ್ಫ್ಯಾಕ್ಟ್ ನಾನು ಭೂಮಿ ಪೂಜನ ಸಂದರ್ಭದಲ್ಲೇ ಹೇಳಿದ್ದೆ, ಏಪ್ರಿಲ್ ಹೊತ್ತಿಗೆ ನಾವು ಈ ಕಟ್ಟಡವನ್ನು ಲೋಕಾರ್ಪಣೆ ಮಾಡ್ತೀವಿ. ಅದೇ ರೀತಿಯಲ್ಲಿ ನಾವು ಮಾಡ್ಕೊಂಡು ಬಂದಿದ್ವಿ ಕೆಲಸವನ್ನು. ಹಂತ ಹಂತದಲ್ಲಿ ಅದನ್ನು ಮಾನಿಟರಿಂಗ್ ಮಾಡಿ ಅದನ್ನು ವ್ಯವಸ್ಥಿತವಾಗಿ ನಡೆಸ್ಕೊಂಡು ಬಂದಿದ್ವಿ. ಇವತ್ತು ಈ ಹಂತಕ್ಕೆ ಬಂದಿದೆ. ಏಪ್ರಿಲ್ 30ಕ್ಕೆ ಈ ಶಾಲೆಯ ಲೋಕಾರ್ಪಣೆ ಅಂದರೆ ಅನೇಕ ಧಾರ್ಮಿಕ ವಿಧಿವಿಧಾನಗಳನ್ನು ಮುಗಿಸಿ ಸಂಜೆ 4:30ಗೆ ಸಾರ್ವಜನಿಕ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನಮ್ಮ RSS ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಆಲ್ India ಜನರಲ್ ಸೆಕ್ರೆಟರಿ ಮಾನ್ಯ ದತ್ತಾತ್ರೇಯ ಹೊಸಬಾಳೆಯವರು ಇಲ್ಲಿ ಪ್ರಮುಖರಾಗಿ ಬರ್ತಾರೆ. ಜೊತೆಗೆ ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಉಡುಪಿಯ ಪೇಜಾವರ ಮಠದ ಸ್ವಾಮಿಗಳು ಇಲ್ಲಿ ಉಪಸ್ಥಿತರಿರ್ತಾರೆ. ಹಾಗೆ ಚಂದ್ರಯಾನ ಖ್ಯಾತಿಯ ಇಸ್ರೋನ ಎಕ್ಸ್ ಚೇರ್ಮನ್ ಸೋಮನಾಥ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬರೋರಿದ್ದಾರೆ. ಸೊ ಈ ಮೂರು ಗಣ್ಯ ವ್ಯಕ್ತಿಗಳಿಂದ ಈ ಒಂದು ಶಾಲಾ ಕಟ್ಟಡ ಲೋಕಾರ್ಪಣೆ ಆಗಲಿದೆ. ಈಗಾಗಲೇ ಭೂಮಿ ಪೂಜನೆ ಬಂದವರು, ಪೋಷಕರು, ಇವರಿಗೆಲ್ಲರಿಗೂ ನಾವು ಈ ವಿಷಯವನ್ನು ತಿಳಿಸಿದ್ದೇವೆ. ಹಾಗಾಗಿ ನನಗನ್ಸೋದು ಒಂದು 3,000 ರಿಂದ 4,000 ಜನ ಇಲ್ಲಿಗೆ ಬರೋರಿದ್ದಾರೆ, ಈ ಕಟ್ಟಡದ ಲೋಕಾರ್ಪಣೆಯನ್ನು ನೋಡೋರಿದ್ದಾರೆ. ನಾನು ಈ ಮೂಲಕ ತಮ್ಮ ಮಾಧ್ಯಮದ ಮುಖಾಂತರ ವಿನಂತಿಸುವುದೇನೆಂದರೆ, ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬನ್ನಿ ಮತ್ತು ತಮ್ಮ ಸುತ್ತಮುತ್ತಲಿರುವಂತಹ ಮಕ್ಕಳಿಗೆ ಅಥವಾ ಪೋಷಕರಿಗೆ ಹೇಳಿ, ನಿಮ್ಮ ಮಕ್ಕಳ ಭವಿಷ್ಯವನ್ನು ರೂಪಿಸೋ ದೃಷ್ಟಿಯಿಂದ. ನಾನು ಅನೇಕ ಸಲ ವಿನೋದಕ್ಕೋಸ್ಕರ ಹೇಳ್ತಾ ಇದ್ದೆ, ಮಗುವಿನಲ್ಲಿ ಸಬ್ಜೆಕ್ಟಲ್ಲಿ ಒಂದು ಮಾರ್ಕ್ ಕಡಿಮೆ ಆದರೂ ಪರವಾಗಿಲ್ಲ, ಆದರೆ ಜೀವನದಲ್ಲಿ ಅವನು ಅವನ ಮನೆಗೆ ಅಥವಾ ಸಮಾಜಕ್ಕೆ ಅಥವಾ ದೇಶಕ್ಕೆ ರಿಮಾರ್ಕ್ ತರಬಾರ್ದು. ಮಾರ್ಕ್ ಒಂದು ಕಡಿಮೆ ಆದ್ರೂ ಅವನು ಎಲ್ಲರಿಗೂ ಅವನ ಕುಟುಂಬಕ್ಕೆ ಒಂದು ರಿಮಾರ್ಕ್ ಅಂತ ಹೇಳ್ತಾರಲ್ಲ, ಆ ಥರದ ವ್ಯಕ್ತಿ ಆಗಿ ನಿರ್ಮಾಣ ಆಗಬಾರ್ದು. ನಾವು ನೋಡ್ತೀವಿ ಇವತ್ತು ಸಮಾಜದಲ್ಲಿ ಎಂತೆಂಥವ್ರು ಅಂತ. ಅಂಥದ್ರಲ್ಲಿ ನಾನು ಭಾಳ ವಿಸ್ತೃತವಾಗಿ ಅದನ್ನು ಹೇಳೋಕೆ ಹೋಗಲ್ಲ. ನಮ್ಮ ಮಗು, ನಮ್ಮ ಮನೆಯ ಮಗು, ನಮ್ಮ ದೇಶದ ಆಸ್ತಿ ಆಗಬೇಕು, ಈ ಸಮಾಜದ ಆಸ್ತಿ ಆಗಬೇಕು. ಅಂಥ ವ್ಯಕ್ತಿ ನಿರ್ಮಾಣ ಮಾಡೋ ದೃಷ್ಟಿಯಿಂದ ಈ ಶಾಲೆಗೆ ನಿಮ್ಮ ಮಕ್ಕಳನ್ನು ಕಳಿಸ್ಬೋದು, ಕಳಿಸಿದ್ರೆ ಒಳ್ಳೇದಾಗುತ್ತೆ ಅಂತ ವಿಶ್ವಾಸದಿಂದ, ಯಾಕಂದರೆ 2005ರಿಂದ ನಾವು ಈ ಕೆಲಸ ಮಾಡ್ತಾ ಇದ್ದೇವೆ, ನಮ್ಮ ಅನುಭವನೂ ಹಾಗೇ ಇದೆ. ಈ ಹಿನ್ನೆಲೆಯಲ್ಲಿ ನಿಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.
ಧನ್ಯವಾದಗಳು. ಬಹಳ ಮಾಹಿತಿ ಸಿಕ್ತು ನಿಮ್ಗೆ ರಾಷ್ಟ್ರೋತ್ಥಾನ ಶಾಲೆಯ ಬಗ್ಗೆ. ಇದೇ ಏಪ್ರಿಲ್ 30 ಶಾಲೆ ಆರಂಭವಾಗ್ತಾ ಇದೆ ಅಂತ. ಹಾಗೆ ನೀವು ಒಂದು ಒಳ್ಳೆಯ ಶಾಲೆ, ಸಂಸ್ಕಾರಯುತವಾದಂತಹ ಜೀವನ ಮೌಲ್ಯಗಳಿಂದ ಕೂಡಿದ ದೇಶಭಕ್ತಿಯನ್ನ ಬಿತ್ತುವಂತಹ ಶಾಲೆ ಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ ನಿಮ್ಮ ಆಯ್ಕೆ ಖಂಡಿತವಾಗಿಯೂ Rashtrotthana ಆಗಿರ್ಲಿ. ನಮಸ್ಕಾರ.
ನಮಸ್ಕಾರ.